ನಾನು ಅದನ್ನು ಕ್ವಶನ್ ಮಾಡಿದ್ದು, ನೀವು ಇಲ್ದಲೇ ಹೆಂಗೆ ಇಂಟರ್ವ್ಯೂ ಮಾಡ್ಬೋದಾ ಸರ್, ಹೇಗೆ ಮಾಡಿದ್ರು ಸರ್ ಅಂತ ಕೇಳಿದ್ದಕ್ಕೆ ನನಗೆ ಬೈದರು. ಇಲ್ಲ ಹಂಗೆ ಮಾಡಂಗಿಲ್ಲ, ಬಟ್ ನೀವು ಇದನ್ನೆಲ್ಲ ಕೇಳೋಕೆ ಬರಲ್ಲ ಅಂತ ನನಗೆ ಬೈದಿದ್ದಾರೆ. ಇಂಟರ್ವ್ಯೂ ಹಾಲಲ್ಲಿ ಬೈದಿದ್ದಾರೆ. ಗೆಟ್ ಔಟ್ ಅಂತ ಹೇಳಿ ನನಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಇಂಟರ್ವ್ಯೂ ಹಾಲಲ್ಲಿ ಕ್ವಶನ್ ಮಾಡಿದ್ದಕ್ಕೆ. ಯಾಕೆ ನೀನು ರಿಸ್ಕ್ ತೊಗೊಳಕ್ಕೆ ರೆಡಿ ಇದೆಯಾ? ಯಾವ್ದ್ರಲ್ಲಿ ಓಡಾಡ್ತೀಯ ನೀನು? ಹೆಂಗೆ ಹೋಗ್ತೀಯ ಮನೆಗೆ? ರೈಲಲ್ಲಿ ಹೋಗ್ತೀಯಾ, ಬಸ್ಸಲ್ಲಿ ಹೋಗ್ತೀಯಾ, ಕಾರಲ್ಲಿ ಹೋಗ್ತೀಯಾ, ಟೂ ವೀಲರಲ್ಲಿ ಹೋಗ್ತೀಯಾ, ಯಾವ್ದ್ರಲ್ಲಿ ಓಡಾಡ್ತೀಯ ಅಂತ ಕೇಳ್ತಾರೆ ಸರ್ ಅಧ್ಯಕ್ಷರು. ಇದು ಇಂಟರ್ವ್ಯೂ ಹಾಲಲ್ಲಿ ಕೇಳೋ ಕ್ವಶನ್ನ. 21 ಪೋಸ್ಟನ್ನು ಡೀಲ್ ಆಗಿದೆ sir. 21 accountant, junior clerk, computer supervisor, office administrator, branch manager, senior cashier, ಇಷ್ಟರಲ್ಲೂ ಮೋಸ ಮಾಡಿದ್ದಾರೆ ಸರ್. ಇಷ್ಟು ಜನಕ್ಕೂ ಮೋಸ ಆಗಿದೆ ಸರ್. ನನ್ನ ಹೆಸರು ಜಿನಾಂಬೆ ಅಂತ, ಮೈಸೂರಲ್ಲೇ ಇರೋದು. ಬಟ್ ಅಟ್ ಪ್ರೆಸೆಂಟ್ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದೀನಿ. The railway cooperative bank limited ಅವರು ಕಾಲ್ ಮಾಡಿದರು, ರಿಕ್ರೂಟ್ಮೆಂಟ್ ಕಾಲ್ ಮಾಡಿದರು. ಸೊ ಟೋಟಲು 21 ಪೋಸ್ಟ್ಗೆ ಬೇರೆ ಬೇರೆ ಉದ್ಯೋಗಕ್ಕೆ ಕಾಲ್ ಮಾಡಿದರು. ಸೊ ನಾವು ಅರ್ಜಿ ಎಲ್ಲ ಹಾಕಿದ್ವಿ. DD ಎಲ್ಲ ಎರಡೆರಡು ಸಲ ಕಟ್ಟಿಸ್ಕೊಂಡಿದ್ದಾರೆ. ಆ್ಯಸ್ ಎ ಬ್ಯಾಂಕ್ ಅವರಾಗಿ DDನ ಎಷ್ಟು ದಿನದೊಳಗಡೆ ಹಾಕೋಬೇಕು ಅಂತ ಅವ್ರಿಗೆ ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ಲ. ಸೊ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ರಿಟರ್ನ್ DD ಕಳಿಸಿ ಪುನಃ ಪುನಃ DDನ ಹಾಕಿಸ್ಕೊಂಡಿದ್ದಾರೆ. ಅದು ಅಂತ ನಾವೆಲ್ಲ ಕಟ್ಟಿದ್ದೀವಿ. ಮತ್ತು ಎಕ್ಸಾಮ್ ಕೊಟ್ಟಿದ್ದರು 3ನೇ ತಾರೀಕು 10:03ಕ್ಕೆ ಎಕ್ಸಾಮ್ ಕೊಟ್ಟಿದ್ದರು. ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೂ ಎಕ್ಸಾಮ್ ಅಟೆಂಡ್ ಮಾಡಿದ್ದೀವಿ. ಆದರೆ ಎಕ್ಸಾಮಲ್ಲಿ ಬರೋ ಅಂಥ ಈ ಥರ ಒರಿಜಿನಲ್ ಪೇಪರ್ ಕೆಳಗಡೆ ಕಾರ್ಬನ್ ಕಾಪಿ ನಮಗೆ ಕೊಟ್ಟಿರಲಿಲ್ಲ. ಸೊ ಇದನ್ನು ನಾವು ಎಕ್ಸಾಮ್ ಹಾಲಲ್ಲೇ ಕ್ವಶನ್ ಮಾಡಿದ್ದಕ್ಕೆ ಕಾಲೇಜ್ ಪ್ರಿನ್ಸಿಪಲ್ ಏನು ಹೇಳಿದ್ರು, ಅವ್ರು ನಮಗೆ ಯಾವ ಥರ ಕೊಟ್ಟಿದ್ರು, ಅವ್ರು ನಮ್ಗೆ ಪ್ರೊಸೀಜರ್ ಯಾವ ಥರ ಹೇಳಿದಾರೆ ಆ ಥರ ಫಾಲೋ ಮಾಡ್ತಿದ್ದೀವಿ. ನಿಮ್ಗೇನೇ ಇನ್ಫಾರ್ಮೇಷನ್ ಬೇಕಿದ್ರು ಎಕ್ಸಾಮ್ ಮುಗ್ದಾದ್ಮೇಲೆ ಹೋಗಿ ಬ್ಯಾಂಕ್ ಹತ್ರ ಕೇಳಿ, ಬ್ಯಾಂಕ್ ಅವ್ರನ್ನ ಕೇಳಿ ಅಂತ ಹೇಳಿದ್ರು. ಅವತ್ತು ಭಾನುವಾರ ಆಗಿರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಬಟ್ ಆದಮೇಲೆ ನಾನು ಅವ್ರಿಗೆ ಲೆಟ್ರ್ ಹಾಕಿದ್ದೆ. ಸೊ ಅದಕ್ಕೆ ನನಗೆ ಯಾವುದೂ ರೆಸ್ಪಾನ್ಸ್ ಬಂದಿರಲಿಲ್ಲ. ಅದಾದಮೇಲೆ ಇವರು ಕೀ ಆನ್ಸರ್ ಬಿಡಬೇಕಾಗಿತ್ತು. ವಿತಿನ್ 2-3 ಡೇಸಲ್ಲಿ, ಎಕ್ಸಾಮ್ ಆಗಿ 2-3 ಡೇಸಲ್ಲಿ ಕೀ ಆನ್ಸರ್ ಬಿಡಬೇಕಾಗಿತ್ತು. ಯಾವುದಕ್ಕೂ ಅವ್ರು ಕೀ ಆನ್ಸರು ಬಿಟ್ಟಿಲ್ಲ. ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಕೇಳಬೇಕಾಗಿತ್ತು, ಅಬ್ಜೆಕ್ಷನ್ನು ಕೇಳಿಲ್ಲ. ಎಲ್ಲ ಬ್ಯಾಂಕ್ ಎಕ್ಸಾಮಲ್ಲೂ ಇದು ಮೇನು ಮಾಡೇ ಮಾಡ್ತಾರೆ, ಇದೊಂದು ಬ್ಯಾಂಕ್ ಮಾತ್ರ ಮಾಡಿಲ್ಲ. ಕೀ ಆನ್ಸರ್ ಬಿಡದಲ್ಲೇ ಅಬ್ಜೆಕ್ಷನ್ ಕೇಳ್ದಲ್ಲೇ ಇವ್ರು ಡೈರೆಕ್ಟು, ಅದು 3 ತಿಂಗಳಾದಮೇಲೆ, ಎಕ್ಸಾಮ್ 3 ತಿಂಗಳಾದಮೇಲೆ ಡೈರೆಕ್ಟ್ ಮೆರಿಟ್ ಲಿಸ್ಟನ್ನ ಬಿಟ್ಟಿದ್ದಾರೆ ಎಲ್ಲ ಪೋಸ್ಟ್ಗಳದ್ದು. ಆ ಮೆರಿಟ್ ಲಿಸ್ಟ್ ನೋಡಿದ್ರೆ ಇವ್ರು ಯಾರ್ಯಾರಿಗೆ ಬೇಕೋ ಅವ್ರವ್ರಿಗೆ ಮಾತ್ರ ಜಾಸ್ತಿ ಮಾರ್ಕ್ಸ್ನ ಕೊಟ್ಟು ಮಿಕ್ದವ್ರಿಗೆಲ್ಲ ಆ್ಯಾವ್ರೇಜ್ ಕೊಟ್ಟು ಕೆಳಗೆ ಬಿಟ್ಟಿದ್ದಾರೆ. ಈ ಹೇಗೆ ಅಂದರೆ ಸರ್, ಇವಾಗ ನೋಡಿ, ಈಗ ಸೀನಿಯರ್ ಕ್ಯಾಶಿಯರು ಇದಕ್ಕೆ ಬೇಕಾಗಿರೋದು ಒಂದೇ ಪೋಸ್ಟು. ಸೊ ಅವ್ರು ಏನು ಮಾಡಿದ್ದಾರೆ, ಒಂದು ಪೋಸ್ಟ್ನ ಮಾತ್ರ ಜಾಸ್ತಿ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ನಾವು ಇಂಟರ್ವ್ಯೂಲಿ 15ಕ್ಕೆ 15 ಮಾರ್ಕ್ಸ್ ತೆಗೆದ್ರು ಅವ್ರನ್ನ ರೀಚ್ ಮಾಡೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ. ಮತ್ತು ಆಫೀಸ್ ಅಸಿಸ್ಟೆಂಟಲ್ಲೂ ಹಂಗೆ ಮಾಡಿದ್ದಾರೆ. ಅಕೌಂಟ್ಸಲ್ಲಿ ಅವ್ರಿಗೆ ಬೇಕಾಗಿರೋದು 4 ಪೋಸ್ಟು. 4 ಪೋಸ್ಟ್ಗೆ ಅವ್ರು 4 ಜನ ಮಾತ್ರ ಹೈಯೆಸ್ಟ್ ಮಾರ್ಕ್ಸ್ ಕೊಟ್ಟು ಮೇಲೆ ಕೂರಿಸಿದ್ದಾರೆ, ಮಿಕ್ದವ್ರನ್ನೆಲ್ಲ ಕೆಳಗಡೆ ಕೂರಿಸಿ. ಹಾಗಾದರೆ ಅವರೆಲ್ಲ ದಡ್ರ ಸರ್. ಆಮೇಲೆ ನನ್ನ ಮುಂದೆ ಕೂತಿದ್ದವರೇ, ನನ್ನ ಅಕ್ಕಪಕ್ಕ ಆ ಕಡೆ ಕೂತಿದ್ದವರು ಅಕೌಂಟ್ ಸೆಕ್ಷನು ಮತ್ತು ನನ್ನ ಮುಂದೆ ಕೂತಿರೋ ಸೀನಿಯರ್ ಕ್ಯಾಶಿಯರು, ಇವ ಬರೀ 40ರಿಂದ 50 ಮಾರ್ಕ್ಸ್ಗೆ ಈ ರಿಜಿಸ್ಟರ್ ನಂಬರು 40ರಿಂದ 50 ಮಾರ್ಕ್ಸಿಗೆ ಮಾತ್ರ ಅವನು ಬರ್ದಿದ್ದಿತ್ತು, ನಾನೇ ನೋಡಿದ್ದೀನಿ. ಮಿಕ್ಕಿದ ಖಾಲಿ ಕೊಟ್ಟಿದ್ದ. ಅವನು ಖಾಲಿ ಕೊಟ್ಟಿದ್ದೊಂದು ಹೆಂಗೆ ಸರ್ ಬಂತು 155 ಮಾರ್ಕ್ಸು? ತುಂಬಿಸಿದ್ದಾರೆ ಸರ್. ಇವರು ಬೇರೆ ಕಡೆ ಹೋಗಿ ಅಕ್ರಮವಾಗಿ ಪೇಪರ್ನ ಫಿಲ್ ಮಾಡಿಕೊಂಡು ತುಂಬಿಸಿದ್ದಾರೆ. ಹಾಂ, ಇಲ್ಲಿ sir, member secretary recruitment committee, the railway cooperative bank, Seshadri Iyer, Mysuru. ಮತ್ತು M Yathiraju president, the same railway cooperative bank. ಮತ್ತು ಪ್ರಿನ್ಸಿಪಲ್ ವಿದ್ಯಾವರ್ಧಕ ಲಾ ಕಾಲೇಜು, ಅವರು ಸಾಕ್ಷಿಗೆ ಸರ್. ನಮ್ಗೆ OMR key answer ಬಿಟ್ಟಿಲ್ಲ ಅನ್ನೋ ಸಾಕ್ಷಿಗೆ ಅವರು. Next doctor Jagannath L Rathod, administrator, post graduation centre, Karnataka university, Kodibag, Karwar. ಇವರೊಬ್ಬರು ಸರಿಯಾಗಿದ್ದಿದ್ರೆ ಈ ಥರ ಹಗರಣಗಳು ನಡೀತಿರ್ಲಿಲ್ಲ. ಸೊ ಪೇಪರ್ ಪ್ರಿಂಟ್ ಮಾಡೋದು ಇವರೇ. ಮೊದಲೇ ಇವರು ಎಕ್ಸಾಮ್ಗಿಂತ ಮುಂಚೆನೇ ಲೀಕ್ಔಟ್ ಮಾಡಿದ್ದಾರೆ, ಮಾಡಿರ್ತಾರೆ ಸರ್, ಮಾಡಿರ್ತಾರೆ. ಮತ್ತು P Mahesh, representative of registrar of cooperative society, office registrar of ಬ್ಯಾಂಗ್ಳೂರಲ್ಲಿ ಇವ್ರದ್ದು ಆಫೀಸ್ ಇರೋದು. ಇವರು ಪ್ರತಿಯೊಂದು ಬ್ಯಾಂಕಿಂಗ್ ಇಂಟರ್ವ್ಯೂಲಿ, ಕೋಆಪರೇಟಿವ್ ಬ್ಯಾಂಕಿಂಗ್ ಇಂಟರ್ವ್ಯೂ, ಸೊಸೈಟಿ ಇಂಟರ್ವ್ಯೂಲಿ ಇವರು ಅಟೆಂಡ್ ಆಗಲೇಬೇಕು. ಅಂದರೆ ಆಲಿ ಪ್ರೆಸೆಂಟ್ ಇವ್ರು ಇರೋದ್ರಿಂದ ಇವ್ರು ಬರಲೇಬೇಕು. ಸೊ ಮೊದಲನೇ ಸಲ ನಮ್ಗೆ ಇಂಟರ್ವ್ಯೂ ಆದಾಗ ಇವ್ರು ಆಬ್ಸೆಂಟ್ ಆಗಿದ್ದರು. ಇವ್ರು ಆಬ್ಸೆಂಟ್, ಇವ್ರು ಇಲ್ದಲೇ ನಮಗೆ ಇಂಟರ್ವ್ಯೂ ಮಾಡಿದ್ದಾರೆ ಕ್ಯಾಂಡಿಡೇಟ್ಸ್ಗಳಿಗೆ. ನಾನು ಅದನ್ನು ಕ್ವಶನ್ ಮಾಡಿದ್ದು, ನೀವು ಇಲ್ದಲೇ ಹೆಂಗೆ ಇಂಟರ್ವ್ಯೂ ಮಾಡ್ಬೋದಾ ಸರ್, ಹೇಗೆ ಮಾಡಿದ್ರು ಸರ್ ಅಂತ ಕೇಳಿದ್ದಕ್ಕೆ ನನಗೆ ಬೈದರು. ಇಲ್ಲ ಹಂಗೆ ಮಾಡೋಂಗಿಲ್ಲ, ಬಟ್ ನೀವು ಇದನ್ನೆಲ್ಲ ಕೇಳೋಕೆ ಬರಲ್ಲ ಅಂತ ನನಗೆ ಬೈದಿದ್ದಾರೆ, ಇಂಟರ್ವ್ಯೂ ಹಾಲಲ್ಲಿ ಬೈದಿದ್ದಾರೆ. ಇದನ್ನು ಎಲ್ಲಿ ನಾನು ಮೊದಲನೇ ಇಂಟರ್ವ್ಯೂಲಿ ಇವ್ರು ಬಂದಿಲ್ಲ ಅಂತ ಎಲ್ಲಿ ನಾನು ಹೈಕೋರ್ಟ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀನೋ ಸಾಕ್ಷಿಗಳನ್ನ ಒದಗಿಸ್ಕೊಂಡು ಅಂದ್ಬಿಟ್ಟು ಸೆಕೆಂಡ್ ಇಂಟರ್ವ್ಯೂಲು ನನಗೆ ಬೈದು ಕಳಿಸಿದ್ದಾರೆ. ಗೆಟ್ ಔಟ್ ಅಂತ ಹೇಳಿ ನನಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಇಂಟರ್ವ್ಯೂ ಹಾಲಲ್ಲಿ ಕ್ವಶನ್ ಮಾಡಿದ್ದಕ್ಕೆ. ಮತ್ತು ಇವ್ರು ಹೇಗೆ ಮೋಸ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ. ಇದನ್ನು ನಾನು RCS ಅಲ್ಲಿ ಕಂಪ್ಲೇಂಟ್ ಮಾಡಿದೆ, ಇಷ್ಟು ನನಗೆ ಮಾಹಿತಿ ಕೊಟ್ಟಿಲ್ಲ ಅಂತ. ಸೊ RCS ಅಲ್ಲಿ ಕಂಪ್ಲೇಂಟ್ ಮಾಡಾದ್ಮೇಲೆ ಮತ್ತೆ ನಾನು ಮುಂಚೆನೂ ಲೆಟ್ರ್ ಹಾಕಿದ್ದೆ ಇವ್ರಿಗೆ. ಲೆಟ್ರ್ ಹಾಕಿ 4ರಿಂದ 5 ತಿಂಗಳಾದಮೇಲೆ ನನಗೆ ಇದು ಬಂದಿರೋದು ಸರ್ ಬ್ಯಾಂಕಿಂದ. 4-5 ತಿಂಗಳು ಬೇಕಾ ಸರ್ ಅವ್ರು ಕಳ್ಸೋದಕ್ಕೆ? ಕೀ ಆನ್ಸರು ಮತ್ತು OMR sheet ನಕಲು, ಇದು ಅಂದರೆ ಜೆರಾಕ್ಸ್ ಕಾಪಿನೇ ಕೊಟ್ಟಿದ್ದಾರೆ, ಅವ್ರು ನಕಲು ಕಾಪಿ ಕೊಟ್ಟಿರಲಿಲ್ಲ, ಹಾಗಾಗಿ ಇದು ಜೆರಾಕ್ಸ್ ಕಾಪಿ ಕೊಟ್ಟಿದ್ದಾರೆ. 21 ಪೋಸ್ಟನ್ನು ಡೀಲ್ ಆಗಿದೆ sir. 21 accountant, junior clerk, computer supervisor, office administrator, branch manager, senior cashier, ಇಷ್ಟರಲ್ಲೂ ಮೋಸ ಮಾಡಿದ್ದಾರೆ ಸರ್. ಇಷ್ಟು ಜನಕ್ಕೂ ಮೋಸ ಆಗಿದೆ ಸರ್. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಿನ್ನೆ ಒಬ್ಬರು ಇದೇ ಥರ ಪ್ರತಿಭಟನೆ ಮಾಡುವಾಗ ನಿನ್ನೆ ಒಬ್ಬರು ಬಂದಿದ್ರು. ಹೌದು ಮೇಡಮ್, ನಾವು ಹೋಗಿದ್ದೋ, ಬಟ್ ಕೇಳ್ದೋ ಆಫೀಸ್ ಅಸಿಸ್ಟೆಂಟ್ಗೆ ಇಷ್ಟು ಕೇಳಿದ್ರು ಅಂತ ಹೇಳಿದ್ರು. 3 ಲಕ್ಷ ಅಲ್ಲ ಸರ್, 30, 30. ಹೌದು ಸರ್, 30 ಲಕ್ಷ. ಅದಕ್ಕಿಂತ ಮೇಲೆ ಜೂನಿಯರ್ ಕ್ಲರ್ಕ್ಗೆಲ್ಲ 40, ಅದಕ್ಕಿಂತ ಮೇಲೆ ಪೋಸ್ಟ್ಗೆ 40ರಿಂದ 50 ನಡೆದಿದೆ ಅಂತ ಹೇಳಿದ್ರು ಸರ್. ಬಟ್ ಅದು ನನಗೆ ಬಂದಿರೋ ಮಾಹಿತಿ, ಬೇರೆಯವ್ರು ನನಗೆ ಸಾರ್ವಜನಿಕರು ಹೇಳಿರೋ ಮಾಹಿತಿ ಅದು. ಮತ್ತು ಇಲ್ಲಿ ನೋಡಿ ಸರ್, ಕ್ವಶನ್ ಪೇಪರಲ್ಲಿ ಎಷ್ಟು ಹಗರಣ ಮಾಡಿದ್ದಾರೆ ಅಂತಂದರೆ, ಇದು ನಮಗೆ ಯಾವಾಗ ಗೊತ್ತಾಯಿತು ಅಂದರೆ, ಯಾವಾಗ ಇವರು ನಮಗೆ key answer OMR sheet copy ಕಳಿಸಿದ್ರು ಅವಾಗ ನಮಗೆ ಇವರು ಇಷ್ಟು ಮೋಸ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗಿದ್ದು. ಸರ್ ನೋಡಿ, ಈ ಸೀರಿಯಲ್ ನಂಬರಿಂದ 151ನೇ ಸೀರಿಯಲ್ ನಂಬರಿಂದ 200 ಪೇಜ್ ನಂಬರ್ ಹಾಂ, ಇಲ್ಲಿವರೆಗೂ ಇವರು ಸರಿಯಾದ ಉತ್ತರಗಳಿಗೆ ಫಾಂಟ್ ಸೈಜ್ನ ಕಮ್ಮಿ ಮಾಡಿದ್ದಾರೆ ನೋಡಿ. ಇದೆಲ್ಲ ಕರೆಕ್ಟ್ ಆನ್ಸರ್ ಅಲ್ಲ, ಫಾಂಟ್ ಸೈಜ್ ದೊಡ್ಡದಿರೋಲ್ಲ ಕರೆಕ್ಟ್ ಆನ್ಸರ್ ಅಲ್ಲ. ಫಾಂಟ್ ಸೈಜ್ನ ಕಮ್ಮಿ ಮಾಡಿ ಇದನ್ನು ಹೈಲೈಟ್ ಮಾಡ್ದಲೆ ಕಮ್ಮಿ ಹೈಲೈಟಾಗಿ ತೋರಿಸಿ ಇವ್ರು ಕ್ಯಾಂಡಿಡೇಟ್ಸ್ಗಳಿಗೆ ಮೊದಲೇ ಹೇಳ್ಕೊಟ್ಟು 50 ಕ್ವಶನ್ಗಳಿಗೆ ಫ್ರೀಯಾಗಿ ಅಟೆಂಡ್ ಮಾಡಿಸಿದ್ದಾರೆ. ಅವ್ರಿಗೆ 50 ಕ್ವಶನ್ಗಳಿಗೆ ಹಾಗೆ ಮಾಡಿದ್ದಾರೆ. ಸೊ ಅವರು ಕ್ಯಾಂಡಿಡೇಟ್ಸ್ಗೆ ಮೊದಲೇ ಇನ್ಫಾರ್ಮೇಷನ್ ಗೊತ್ತಿರೋದ್ರಿಂದ 50 ಕ್ವಶನ್ಗೆ ಅಟೆಂಡ್ ಮಾಡಿದ್ದಾರೆ. ಮಿಕ್ಕಿದ್ದನ್ನು ಬೇರೆ ಕಡೆ ಫಿಲ್ ಮಾಡಿಸ್ಕೊಂಡಿದ್ದಾರೆ. ಅದೆಲ್ಲಿ ಮಾಡಿಸ್ಕೊಂಡ್ರು ಏನೋ ಅದು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಫಿಲ್ ಆಗಿದೆ, ಖಾಲಿ ಕೊಟ್ಟಿರೋದೆಲ್ಲ ಫಿಲ್ ಆಗಿದೆ. ಬರೀ 50ಕ್ಕೆ ಮಾತ್ರ ಮಾಡಿಸ್ಕೊಂಡಿದ್ದಾರೆ. ಅವ್ರು ಹೇಳ್ಬೋದು ಪ್ರಿಂಟಿಂಗ್ ಮಿಸ್ಟೇಕು ಆಗಿದೆ ಅಂತ. ಸರ್, ಎಲ್ಲ ಕ್ವಶನ್ ಪೇಪರಲ್ಲೂ ಪ್ರಿಂಟಿಂಗ್ ಮಿಸ್ಟೇಕ್ ಆಗುತ್ತಾ? ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ಇದೇ ಥರ ಆಗಿರೋದು. ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ಪ್ರಿಂಟಿಂಗ್ ಮಿಸ್ಟೇಕ್ ಆಗುತ್ತಾ? ಒಂದೋ ಎರಡೋ ಕ್ವಶನ್ ಪೇಪರ್ ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ಬೋದು, ಎಲ್ಲ ಹಾಗೆ ಆಗುತ್ತಾ? ಮತ್ತು ಅವ್ರು ಫಾಂಟ್ ಸೈಜ್ ಕಮ್ಮಿ ಮಾಡಿರೋದೆಲ್ಲ ಬರೀ ಕರೆಕ್ಟ್ ಆನ್ಸರ್ಗಳೇ. ಎಲ್ಲಿಗೆ ತೊಗೊಂಡು ಹೋಗ್ಬೇಕು ಅಂದರೆ ಅವ್ರನ್ನ ಮಾತ್ರ ನಾನು ಬಿಡಲ್ಲ ಸರ್. ಯಾಕೆಂದರೆ ನಾನು ಇಂಟರ್ವ್ಯೂ ಟೈಮಲ್ಲಿ ನಾನು ಎದುರಿಸಿದ್ದಾರೆ, ಓಕೆನಾ? ರಿಸ್ಕ್ ತೊಗೊಳಕ್ಕೆ ರೆಡಿ ಇದೆಯಾ? ಆಮೇಲೆ ಸರ್ ಒಂದು ಕೇಳ್ತೀನಿ, ಇಂಟರ್ವ್ಯೂ ಹಾಲಲ್ಲಿ ಅವ್ರನ್ನೇ ನಾನು ಏನು ಕ್ವಶನ್ ಕೇಳಿದ್ರು ಅಂದರೆ, ಏನಮ್ಮ ಇಲ್ದಿರೋ ಡಾಕ್ಯುಮೆಂಟ್ಸ್ನೆಲ್ಲ ಕೇಳಿದ್ಯಾ, OMR sheet ಎಲ್ಲ ಕೇಳಿದ್ಯಾ, ನಿನ್ಗೆ ಅದೆಲ್ಲ ಹೆಂಗೆ ಕೊಡೋಕೆ ಬರುತ್ತೆ, ಯಾಕೆ ನೀನು ರಿಸ್ಕ್ ತೊಗೊಳಕ್ಕೆ ರೆಡಿ ಇದೆಯಾ, ಯಾವ್ದ್ರಲ್ಲಿ ಓಡಾಡ್ತೀಯ ನೀನು, ಹೆಂಗೆ ಹೋಗ್ತೀಯ ಮನೆಗೆ, ರೈಲಲ್ಲಿ ಹೋಗ್ತೀಯಾ, ಬಸ್ಸಲ್ಲಿ ಹೋಗ್ತೀಯಾ, ಕಾರಲ್ಲಿ ಹೋಗ್ತೀಯಾ, ಟೂ ವೀಲರಲ್ಲಿ ಹೋಗ್ತೀಯಾ, ಯಾವ್ದ್ರಲ್ಲಿ ಓಡಾಡ್ತೀಯಾ ಅಂತ ಕೇಳ್ತಾರೆ ಸರ್ ಅಧ್ಯಕ್ಷರು. ಇದು ಇಂಟರ್ವ್ಯೂ ಹಾಲಲ್ಲಿ ಕೇಳೋ ಕ್ವಶನ್ನ? ಹೌದು ಸರ್, ಎದುರಿಸಿದ್ರು. ಯಾವ್ದ್ರಲ್ಲಿ ಹೋಗ್ತೀಯಾ ಸರ್, ಇದು ಇಂಟರ್ವ್ಯೂ ಹಾಲಲ್ಲಿ ಕೇಳೋ ಕ್ವಶನ್ನ? ಆ್ಯಸ್ ಎ ಸಬ್ಜೆಕ್ಟ್ ಬಗ್ಗೆ ಏನಾದರೂ ಕೇಳಿ, ಅದು ಗೊತ್ತಿರೋದು ಗೊತ್ತಿದ್ದೀವಿ ಅಂತ ಹೇಳ್ತೀವಿ, ಗೊತ್ತಿಲ್ದಿರೋದು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬರ್ತೀವಿ, ಅದು ಸೆಕೆಂಡ್ರಿ. ಬಟ್ ಇಂಟರ್ವ್ಯೂ ಹಾಲಲ್ಲಿ ಯಾವ್ದ್ರಲ್ಲಿ ಹೋಗ್ತೀಯ ಅನ್ನೋದು ಕೇಳೋದು ಕ್ವಶನ್ನ ಸರ್ ಅದು? ರೈಲಲ್ಲಿ ಹೋಗ್ತೀಯಾ ಯಾವ್ದ್ರಲ್ಲೂ ಅಂದರೆ ಎಲ್ಲಿ ಅದು ಎದುರಿಸ್ದಂಗೆ ಆಗಲಿಲ್ವಾ ಅದು? ನನ್ನ ಪ್ರಕಾರ ಅದು ಹೆದರಿಕೆನೆ, ನನಗೆ ಬೆದರಿಕೆ ಹಾಕಿದ್ದಾರೆ ಅವರು. ಮತ್ತು ಇನ್ನೊಂದು ಸರ್, ಕನ್ನಡಕ್ಕೆ ಎಷ್ಟು ಅವಮಾನ ಮಾಡಿದ್ದಾರೆ ಅಂದರೆ ನಿಮ್ಗೆ ತಿಳಿಸ್ಕೊಡ್ತೀನಿ ಒಂದು ನಿಮಿಷ. ಕನ್ನಡನೇ ಕೊಂದುಬಿಟ್ಟಿದ್ದಾರೆ ಸರ್ ಅವರು. ಸರ್, ಮನ್ವಂತರ ಇದು ಯಾವ ಸಂಧಿಗೆ ಬರುತ್ತೆ ಸರ್? ಇದು ಬಂದ್ಬಿಟ್ಟು ಎಂಟು ಸಂಧಿ ಬರುತ್ತೆ. ಬಟ್ ಅವ್ರು ನಮಗೆ ಕೀ ಆನ್ಸರಲ್ಲಿ ಕೊಟ್ಟಿರೋ ಆನ್ಸರ್ ಬಂದ್ಬಿಟ್ಟು ಆದೇಶ ಸಂಧಿ ಅಲ್ಲ, ಸಾರಿ, ಹಾಂ, ಆದೇಶ ಸಂಧಿ ಅಂತೆ. ಮನ್ವಂತರ ಅನ್ನೋದು ಆದೇಶ ಸಂಧಿ ಬರುತ್ತಾ? ಅವ್ರು ಹೆಂಗೆ ಪೇಪರ್ನ ವ್ಯಾಲ್ಯೂಯೇಷನ್ ಮಾಡಿದ್ರು, ಹೆಂಗೆ ಕೀಲಿ ಅವರು ಮೆರಿಟ್ ಲಿಸ್ಟ್ನ ಬಿಟ್ಟರು, ಇದೆಲ್ಲ ಮಾಡ್ದಲೆ. ಇದೇ ಥರ ಸುಮಾರು 15-16 ಇದ್ದಾವೆ ಸರ್. ಇದು ಉತ್ಪಕಮಾಲ ವೃತ್ತ, ಚಂಪಕಮಾಲ ವೃತ್ತ ಅಂತಿದು. ಇದರಲ್ಲೂ ತಪ್ಪಾಗಿರೋದನ್ನು ಕೂಡ ಅವರು ಸರಿ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ. ಅವರು ನಾವು ಲೀಗಲ್ ನೋಟಿಸ್ ಕಳಿಸಿದ್ದೀವಿ, OMR sheet ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ನೀವು ಹೆಂಗೆ ಮಾಡ್ತೀರಾ ಅಂತ ಕಳಿಸಿದ್ರು ಕೂಡ ಅದಕ್ಕೆ ಕೇರ್ ಮಾಡ್ದಲೆ, ಅದಕ್ಕೆ ಪ್ರತಿ ಉತ್ತರ ನಮ್ಗೆ ಲಾಯರ್ಗೆ ಕೊಡ್ದಲೇನೆ ಒಂದು ಸರ್ ನಮಗೆ ಬೇಡ, ಪಬ್ಲಿಕ್ಕು ನಮಗೆ ಕೊಡೋದು ಬೇಡ, ಅಟ್ಲೀಸ್ಟ್ ಒಂದು ಸಂಸ್ಥೆಯಿಂದ ಅವ್ರಿಗೆ ಲೀಗಲ್ ನೋಟಿಸ್ ಹೋಗಿದೆ, ಅದಕ್ಕೆ ಉತ್ತರ ಕೊಡಬೇಕಲ್ವ ಅವರು, ಅದಕ್ಕೆ ಕೂಡ ಕೊಟ್ಟಿಲ್ಲ ಅವರು. ಯಾವಾಗ RCS ಅಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ವೋ ಅವಾಗ ಇದನ್ನು, ಅದು 4-5 ತಿಂಗಳಾದ್ಮೇಲೆ ಇದು ನಮಗೆ ಕೊಟ್ಟಿದ್ದಾರೆ. 4-5 ತಿಂಗಳಾದಮೇಲೆ ಅದು ನನಗೆ ಇದು ಬಂದಿರೋದು 5ನೇ ತಾರೀಕು. ಹೌದು ಸರ್, ಹತ್ತುತ್ತೀನಿ. ಇಂಥವ್ರನ್ನ ಈ ಅನ್ಯಾಯ ಅಕ್ರಮವಾಗಿ ಸರ್, ಕನ್ನಡದ ಮೊದಲ ಗದ್ಯಕೃತಿ ಯಾವುದು ಸರ್? ವಡ್ಡಾರಾಧನ, ಕವಿರಾಜ ಮಾರ್ಗನ? ಕವಿರಾಜ ಮಾರ್ಗ ಅಂತ ಕೊಟ್ಟಿದ್ದಾರೆ ಸರ್ ಕೀ ಆನ್ಸರಲ್ಲಿ. ಇದು ಇಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಅಡ್ಮಿನಿಸ್ಟರು. ಇವರೊಬ್ರು ಸರಿಯಾಗಿದ್ದಿದ್ರೆ ಇಷ್ಟು ಹಗರಣಗಳು ನಡೀತಿರ್ಲಿಲ್ಲ. ಇವ್ರು ಯಾಕೆ ಒಪ್ಕೊಂಡ್ರು? ಇವ್ರು ಹೇಳೋ ಅಧ್ಯಕ್ಷರು ಹೇಳೋ ಇದಕ್ಕೆ ಇವ್ರು ಯಾಕೆ ಒಪ್ಕೊಂಡ್ರು ರೆಕ್ರೂಟ್ಮೆಂಟ್ ಕಮಿಟಿಲಿ? ಸರ್, ಇವರು ಸರಿಯಾಗಿ ನಮ್ಗೆ ಎಕ್ಸಾಮ್ ಮಾಡಿಲ್ಲ.